ನಮಸ್ಕಾರ ವೀಕ್ಷಕರೇ, News 4 kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಹುಲಿ, ಸಿಂಹ, ಚಿರತೆಗಳನ್ನ ಕೆಣಕಿ ಉಳಿಬಹುದು, ಆದರೆ ರಾಜಕಾರಣದಲ್ಲಿ ಸಿದ್ದರಾಮಯ್ಯ ಅವ್ರನ್ನ ಕೆಣಕಿ ಉಳಿಯೋದು ಅಷ್ಟು ಸುಲಭದ ಮಾತಲ್ಲ. ಅವ್ರನ್ನ ಯಾರೇ ಕೆಣಕಲಿ ಅವ್ರಿಗೆ ಅವರ ಅವನತಿ ಆರಂಭ ಆಗೇ ಆಗುತ್ತೆ ಅಂತ ಹೇಳಲಾಗ್ತದೆ. ಆರಂಭದಲ್ಲಿ ನಾವು JDSನವರು ಸಿದ್ದರಾಮಯ್ಯನ ರಾಜಕೀಯವಾಗಿ ಮುಗಿಸ್ಲಿಕ್ಕೆ ತುಂಬ ಪ್ರಯತ್ನವನ್ನು ಪಟ್ಟರು. ಆದರೆ ಇವತ್ತು JDS ಯಾವ ಸ್ಥಿತಿಗೆ ಬಂದಿದೆ ಅಂತ ನೋಡಿ. ಯಾಕೆ ಅಂತಂದರೆ JDSಗೆ ಇವತ್ತು ಸಿದ್ಧಾಂತಗಳನ್ನು ಅಥವಾ ಇನ್ನೊಂದನ್ನು ಏನಾದರೂ ಹಾಳಾಗೋಗ್ಲಿ, ಆದರೆ ತನ್ನ ಪಕ್ಷ ಉಳಿದ್ರೆ ಸಾಕು, ತನ್ನ ಪಕ್ಷದಲ್ಲಿರ್ತಕ್ಕಂಥ ಶಾಸಕರು ಉಳಿದ್ರೆ ಸಾಕು ಅನ್ನೋ ಸ್ಥಿತಿಗೆ ಇವತ್ತು JDS ಬಂದಿದೆ. 2028ರೊತ್ತಿಗೆ ನನ್ನ ಪಕ್ಷ ಇರುತ್ತಾ, JDS ಅಸ್ತಿತ್ವದಲ್ಲಿರುತ್ತಾ ಅನ್ನೋ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಸಿದ್ದರಾಮಯ್ಯನ ಕೆಣಕಿದವರು ಯಾರು ಉಳಿದಿಲ್ಲ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ನಂತರ ನೀವು ಹೌಸ್ ಒಳಗಡೆ, ಸದನದೊಳಗಡೆ ರೆಡ್ಡಿ ಬ್ರದರ್ಸ್, ಜನಾರ್ದನ್ ರೆಡ್ಡಿ ಅದರಲ್ಲೂ ತೊಡೆ ತಟ್ಟಿ ಆವಾಜ್ ಆಗ್ತಾರೆ ಸಿದ್ದರಾಮಯ್ಯನಿಗೆ, ನೀವು ತಾಕತ್ತಿದ್ರೆ ಬಳ್ಳಾರಿಗೆ ಬನ್ನಿ ಅಂತ. ಆದರೆ ಆ ಬಳ್ಳಾರಿಗೆ ಹೋಗ್ಲಿಕ್ಕೆ ಆಗದೆ ಇರ್ತಕ್ಕಂಥ ಸ್ಥಿತಿಗೆ ಜನಾರ್ದನ್ ರೆಡ್ಡಿ ಬಂದಿದ್ರು. ಒಂದ್ಸರಿ ಬಳ್ಳಾರಿಗೆ ಎಂಟ್ರಿ ಕೊಟ್ಟರು ಸಾಕಲ್ಲ ಅನ್ನೋ ಸ್ಥಿತಿಯಲ್ಲಿ ಜನಾರ್ದನ್ ರೆಡ್ಡಿ ಕಾದು ಕೂತಂಥ ಸ್ಥಿತಿಗೆ ತಂದಿಟ್ಟಿದ್ರು. ನೋಡಿ, ಸಿದ್ದರಾಮಯ್ಯನನ್ನ ಕೆಣಕಿ ಉಳಿದವರಿಲ್ಲ ಅಂತ ಯಾಕೆ ಹೇಳ್ತೇನೆ ಅನ್ನೋದಕ್ಕೆ ಇವೆರಡು ಉದಾಹರಣೆ. ಇಷ್ಟೇ ಅಲ್ಲ, ಇತ್ತೀಚಿನ ವಿಚಾರಗಳನ್ನು ನಾವು ನಿಮ್ಮ ಹತ್ರ ಇಟ್ಟದಾದ್ರೆ, ಇತ್ತೀಚೆಗೆ ನಡೆದಂಥ ಬೆಳವಣಿಗೆಗಳನ್ನು ಇಡ್ತಾ ಬರೋದಾದ್ರೆ, ವಿಜಯೇಂದ್ರ ಸಿದ್ದರಾಮಯ್ಯನವ್ರನ್ನ ಮೂಡ ಹಗರಣದಲ್ಲಿ ಸಿಗಿಸ್ಲೇಬೇಕು, ಸಿಕ್ಕಿ ಹಾಕ್ಸನವ್ರನ್ನ ರಾಜಕಾರಣವಾಗಿ ಸಂಪೂರ್ಣ ಕೊಲಾಪ್ಸ್ ಮಾಡಬೇಕು ಅನ್ನೋ ಕಾರಣಕ್ಕೆ ಬೆಂಗಳೂರಿನಿಂದ ಮೈಸೂರಿಗೆ ಪಾದಯಾತ್ರೆಯನ್ನ ಮಾಡಿದ್ರು. ಅದೆಲ್ಲದರ ಜೊತೆಗೆ ಇನ್ನೊಂದು ಸತ್ಯವನ್ನ ನಿಮ್ಗೆ ಹೇಳೋದೇನೆಂದ್ರೆ, ಏನೂ ಗೊತ್ತಿಲ್ಲದ ರಾಜಕಾರಣದಲ್ಲಿ ಒಮ್ಮೆ ಕೂಡ ಹೊರಗಡೆ ಬಂದು ನೋಡದ ಅವರ ಪತ್ನಿ ಪಾರ್ವತಿ ಅವ್ರನ್ನೂ ಈ ಒಂದು ಹಗರಣದಲ್ಲಿ ಎಳತ್ತಂದ್ರು. ಯಾವುದೇ ಹಗರಣವನ್ನು ಮಾಡದೇ ಇರ್ತಕ್ಕಂಥ ಸಿದ್ದರಾಮಯ್ಯ ಅಥವಾ ಪಾರ್ವತಿ ಅವ್ರನ್ನ ಈ ಹಗರಣದಲ್ಲಿ ಸಿಕ್ಕಿ ಹಾಕ್ಸ್ತಕ್ಕಂಥ ಪ್ರಯತ್ನವನ್ನ ಮಾಡಲಿಕ್ಕೆ ಪ್ರಾರಂಭಿಸಿದ್ರು. ಜೊತೆಯಲ್ಲಿ ಅದಕ್ಕೆ ಕುಮಾರಸ್ವಾಮಿ ಕೂಡ ಕೈ ಜೋಡಿಸಿ, ಆಹಾ ಮುಗಿದೋಯ್ತಿನ ಸಿದ್ದರಾಮಯ್ಯನ ಕತೆ ಅನ್ನೋ ರೀತಿಯಲ್ಲಿ ಗಹಗಹಿಸಿ ನಗುವ ಸ್ಥಿತಿಯಲ್ಲಿ ನಿಂತಿದ್ರು ಕುಮಾರಸ್ವಾಮಿ. ಆದರೆ ಆದದ್ದೇನು, ಬೆಟ್ಟ ಅಗದು ಇಲಿಯನ್ನು ಹಿಡಿದ್ರು. ಬೆಟ್ಟ ಹಾಕಿದ್ರು, ಏನೋ ದೊಡ್ಡ ಹಗರಣ ಇದೆ ಅಲ್ಲಿ, ಅಯ್ಯೋ ಕೋಟಿ ಕೋಟಿ ಹಗರಣ, ನಮ್ಮ ಮಾಧ್ಯಮಗಳು ನೋಡ್ಬೇಕಿತ್ತು, ಕೋಟಿ ಕೋಟಿ ಹಗರಣ. ಆದರೆ ಅದೇ ಇದರಲ್ಲಿ ವಿಜಯೇಂದ್ರನ ಇರ್ತಕ್ಕಂಥದ್ದಾಗಲಿ ಅಥವಾ ಕುಮಾರಸ್ವಾಮಿಯ ಕೋಟಿ ಕೋಟಿ ಆಸ್ತಿಗಳು, ಸಾವಿರಾರು ಕೋಟಿ ಆಸ್ತಿಯನ್ನು ಮಾಡಿರ್ತಕ್ಕಂಥ ಕುಮಾರಸ್ವಾಮಿಗೆ ಎಲ್ಲಿ ಬಂತು ನಿಮ್ಮ ಆಸ್ತಿ ಅಂತ ಒಮ್ಮೆ ಕೂಡ ಕೇಳದ ನಮ್ಮ ಮಾರಿಕೊಂಡ ಮಾಧ್ಯಮಗಳು ಸಿದ್ದರಾಮಯ್ಯನ ಹಿಂದೆ ಬಿದ್ದು 50 ಕೋಟಿ ಆಸ್ತಿ ಆಗಿಬಿಟ್ಟಿದೆ, 50 ಕೋಟಿ ಆಸ್ತಿ ಇದೆ, 50 ಕೋಟಿ ಆಸ್ತಿ ಇದೆ. 2 ಬಾರಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ, 2 ಬಾರಿ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನ ಆಸ್ತಿ 50 ಕೋಟಿ. ಆದರೆ ಅಧಿಕಾರವನ್ನೇ ಮಾಡದೇ ಇರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ಆಸ್ತಿ 70ರಿಂದ 100 ಕೋಟಿ. ಹೇಗೆ? ಇದನ್ನ ಯಾರು ಕೂಡ ಪ್ರಶ್ನೆ ಮಾಡಲಿಲ್ಲ. ಸಿದ್ದರಾಮಯ್ಯನ ಹಿಂದೆ ಬಿದ್ರು. ಆದ್ರೆ ಇವತ್ತೇನಾಗಿದೆ ಅಂದ್ರೆ, ಸಿದ್ದರಾಮಯ್ಯನ ಕೆಣಕಿದಂಥ ವಿಜಯೇಂದ್ರ ರಾಜಕೀಯವಾಗಿ ಇರ್ತಾರ? 2028ರ ಚುನಾವಣೆ ವೇಳೆಗೆ ವಿಜಯೇಂದ್ರ ಅಸ್ತಿತ್ವದಲ್ಲಿ ಇರ್ತಾರ? ನಿಜವಾಗ್ಲೂ ಮೇನ್ ಸ್ಟ್ರೀಮ್ ಅಲ್ಲಿ ಇರ್ತಾರ ವಿಜಯೇಂದ್ರ?
2028 ಒಳಗಡೆ ವಿಜಯೇಂದ್ರ ರಾಜಕೀಯ ಕಥೆ ಸಂಪೂರ್ಣವಾಗಿ ಕೊಲಪ್ಸ್ ಆಗುತ್ತೆ ಅನ್ನೋ ಹಂತಕ್ಕೆ ಬಂದಿದೆ. ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಏನಿದ್ದಾರೆ ಈಗ ಬಿಜೆಪಿಯಲ್ಲಿ ಒಬ್ಬಂಟಿ. ಕೆಲವೊಂದು ಮಾಜಿ ಶಾಸಕರನ್ನು ಹೊರತುಪಡಿಸಿದ್ರೆ ಉಳಿದವರೆಲ್ಲರೂ ಕೂಡ ವಿಜಯೇಂದ್ರನ ವಿರೋಧಿಸ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ವಿರೋಧಿ ಬಣಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ವಿರೋಧಿ ಬಣ, ಯತ್ನಾಳ್ ಬಣ ತುಂಬಾ ಸ್ಟ್ರಾಂಗ್ ಆಗ್ತಾ ಇದೆ. ಒಂದ್ ಕಡೆ ವಿಜಯೇಂದ್ರ ಮೂಲೆ ಗುಂಪಾಗ್ತಾ ಇದ್ದಾರೆ. ಕಾರಣ ಏನಿದಕ್ಕೆ ಅಂತಂದ್ರೆ ಸಿದ್ದರಾಮಯ್ಯನನ್ನ ಕೆಣಕಿ ಇದ್ರೊಳಗಡೆ ಇದರಲ್ಲಿ ರಾಜಕಾರಣದಲ್ಲಿ ಯಶಸ್ವಿ ರಾಜಕೀಯವನ್ನ ಮಾಡಿದಂಥವ್ರು ಇಲ್ಲ. ಕುಮಾರಸ್ವಾಮಿ ಪದೇ ಪದೇ ಸಿದ್ದರಾಮಯ್ಯ ಅವ್ರ ಮೇಲೆ ಆರೋಪವನ್ನು ಮಾಡ್ತಿದ್ರು. ಸಿದ್ದರಾಮಯ್ಯನ ವಿರುದ್ಧ ತೊಡೆತಟ್ಟಿ ಮಾತನಾಡ್ತಿದ್ದಂಥ ಕುಮಾರಸ್ವಾಮಿ ಯಾವತ್ತು ಬಂಧನಕ್ಕೊಳಗಾಗ್ತಾರೋ ಅನ್ನೋ ಗ್ಯಾರಂಟಿನೇ ಇಲ್ಲ ಅನ್ನಂಗಾಗಿದೆ. 28 ಜನವರಿ 28ರಂದು SIT ರಚನೆ ಆಗಿದೆ. ಕುಮಾರಸ್ವಾಮಿ ಏನು 14 ಎಕರೆ ಒತ್ತುವರಿ ಮಾಡಿದ್ದಾರೆ ಅವರ ತಮ್ಮಣ್ಣನ ಜೊತೆ ಸೇರ್ಕೊಂಡು ಅಂತ ಒಂದು ಆರೋಪ ಕೋರ್ಟ್ ಮೊನ್ನೆ ಕ್ಲಾಸ್ ತಗೊಂಡಿತ್ತು. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ SIT ರಚನೆ ಆಗಿದೆ. ಸೊ SIT strict ಆಗಿ ಇನ್ವೆಸ್ಟಿಗೇಟ್ ಮಾಡಲೇಬೇಕು, ಯಾಕಂದ್ರೆ ಕೋರ್ಟೇ ನೇರವಾಗಿ ಹೇಳಿದೆ. ಹಾಗಾಗಿ ಅನಿವಾರ್ಯವಾಗಿ ಅಧಿಕಾರಿಗಳು ಮಾಡಲೇಬೇಕು, ಇಲ್ಲಿ ಯಾವುದೇ ಕಾಂಪ್ರಮೈಸ್ ಆಗುವಾಗಿಲ್ಲ. ಅನಿವಾರ್ಯವಾಗಿ ಸ್ಟ್ರಿಕ್ಟ್ ಆಗಿ ಅದನ್ನ ಇನ್ವೆಸ್ಟಿಗೇಟ್ ಮಾಡಿದರೆ ಕುಮಾರಸ್ವಾಮಿ ಜೈಲಿಗೆ ಹೋಗೋದು ಶತಸಿದ್ಧ. ಯಾವುದೇ ಕಾರಣಕ್ಕೂ ಕುಮಾರಸ್ವಾಮಿ ಅವರು ಮತ್ತೆ ತಮ್ಮಣ್ಣ, DC Thammanna ಯಾವುದೇ ಕಾರಣಕ್ಕೂ ಜೈಲಿಗೆ ಹೋಗದೆ ಇರಲಿಕ್ಕೆ ಸಾಧ್ಯನೇ ಇಲ್ಲ. ಕೇವಲ ಅಲ್ಲಿ ಹೇಳಿರ್ತಕ್ಕಂಥದ್ದು 14 ಎಕರೆ ಸಮಥಿಂಗ್ ಹೇಳಿದ್ರೆ ನಿಜವಾಗ್ಲೂ ಸರಿಯಾದ ರೀತಿಯಲ್ಲಿ ಅದನ್ನ ಅವರು ಕೆದಗನಹಳ್ಳಿ ಏನು ಇದಿದೆ, ಒತ್ತುವರಿ ಇದೆ, ಸರ್ಕಾರಿ ಭೂಮಿ ಒತ್ತುವರಿ ಇದೆ, ಅದನ್ನ ಇನ್ವೆಸ್ಟಿಗೇಷನ್ ಮಾಡಿದ್ರೆ ನೂರಾರು ಎಕರೆ ಒತ್ತುವರಿಯಾಗಿದೆ ಅಂತ ಹೇಳಲಾಗ್ತಾ ಇದೆ. ಅಲ್ಲಿ ನೂರಾರು ಎಕರೆ ಭೂಮಿ ಒತ್ತುವರಿಯಾಗಿದೆ ಅಂತ. ಜಸ್ಟ್ ಇದಲ್ಲ, ಒಂದ್ ವೇಳೆ ಏನಾದ್ರೂ ಕುಮಾರಸ್ವಾಮಿ ಅವರ ಒಳಗಡೆ ಆಳವಾಗಿಡಿದು ದೇವೇಗೌಡರ ಕುಟುಂಬದ ಆಸ್ತಿ ಇನ್ವೆಸ್ಟಿಗೇಷನ್ ಮಾಡಿದ್ರೆ ಹಾಸನದಲ್ಲಿ ಆಸ್ತಿ ಇಲ್ಲದೆ ಇರ್ತಕ್ಕಂಥ ಊರೇ ಇಲ್ಲ ಅವ್ರದ್ದು. ಹಾಸನ ಜಿಲ್ಲೆಯಲ್ಲಿ ದೇವೇಗೌಡರ ಮನೆಯವರು ಆಸ್ತಿ ಮಾಡದೇ ಇರ್ತಕ್ಕಂಥ ಊರುಗಳೇ ಇಲ್ಲ. ದಾಸಾಪುರ, ಗೌರಿಕೊಪ್ಪಲು, ಎಲ್ಲಿ ನೋಡಿ, ಗೌರಿಪುರ ಎಲ್ಲಿ ನೋಡಿ ಅವ್ರ ಆಸ್ತಿ ಸಿಗುತ್ತೆ. ಗನ್ನಿಕಡ, ಪೊಡೋಲಿಪ್ಪೆ, ಯಾವ ಊರಿಗೆ ಹೋಗಿ ಅಲ್ಲಿ ಹೋದ್ರೆ ಅಲ್ಲೊಂದು ಆಸ್ತಿ ಇರುತ್ತೆ, 4 ಎಕರೆ 5 ಎಕರೆ ಹೆಸರಲ್ಲಿ ಇರುತ್ತೆ, ಅಕ್ಕಪಕ್ಕ ಒತ್ತುವರಿ ಆಗಿರುತ್ತೆ. ಸರ್ಕಾರಿ ಜಾಗ ಎಲ್ಲಿರ್ತೋ ಅಲ್ಲೇ ಅವ್ರ ಆಸ್ತಿಯನ್ನ ಮಾಡ್ತಾರೆ ದೇವೇಗೌಡರ ಮನೆಯವರು. ಸರ್ಕಾರಿ ಜಾಗ ಎಲ್ಲಿರ್ತೋ ಅಲ್ಲೇ ಆಸ್ತಿ ಮಾಡ್ತಾರೆ. ಪಡೋಲಿಪ್ಪೆಯಲ್ಲಿ 4 ಎಕರೆ ಸರ್ಕಾರಿ ಜಾಗವನ್ನ 4 ಎಕರೆಯನ್ನ ನನಗೆ ಯಾವುದೇ ಭೂಮಿ ಇಲ್ಲ ಅಂತೇಳಿ ದೇವೇಗೌಡರು ಅನುದಾನವನ್ನ ಮಾಡಿಸ್ಕೊತಾರೆ. ಅವ್ರ ಹೆಸರಿಗೆ ಅದನ್ನ ಜಮೀನ ಟ್ರಾನ್ಸ್ಫರ್ ಮಾಡಿಸ್ಕೊತಾರೆ. ನನಗೆ ಯಾವುದೇ ನನ್ನ ಹೆಸರಲ್ಲಿ, ನನ್ನ ಹೆಂಡತಿ ಹೆಸರಲ್ಲಿ ಯಾವುದೇ ಭೂಮಿ ಇಲ್ಲ, ನಾವು ನಿರ್ಗತಿಕರು ಅಂತ ಅರ್ಜಿಯನ್ನ ಕೊಟ್ಟಂತ ದೇವೇಗೌಡರು ತನ್ನ ಹೆಂಡತಿ ಹೆಸರಿಗೆ 4.5 ಎಕರೆ ಜಮೀನನ್ನ ತಗೋತಾರೆ ಸರ್ಕಾರದಿಂದ. ನಂತರ ಅದ್ರ ಪಕ್ಕ ಇದ್ದಂತ ನೂರಾರು ಎಕರೆ ಕೆರೆಯನ್ನ ಹೊಡೆದು ಆ ನೂರಾರು ಎಕರೆ ತೋಟವನ್ನ ಮಾಡ್ತಾರೆ. ಆ ನೂರಾರು ಎಕರೆ ತೋಟ ಮಾಡ್ತಾರೆ ಅಲ್ಲಿ. ಈಗ ಅಲ್ಲಿ ಎಷ್ಟು ಆ ಕೆರೆ ಇತ್ತೋ ಕಡಿಮೆ ಅಂದರೂ 10ರಿಂದ 15 ಹಳ್ಳಿಗಳಿಗೆ ನೀರು ಕೊಡ್ತಿದ್ದಂಥ ಕೆರೆಯನ್ನು ಹೊಡೆದು ತೋಟವನ್ನು ಮಾಡ್ತಾರೆ ಪಡೋಲಿಪ್ಪೆಯಲ್ಲಿ. ಇದು ಪಡೋಲಿಪ್ಪಲ್ಲಿ ಮಾತ್ರ ಅಲ್ಲ, ನೀವು ಹಾಸನದಲ್ಲಿ ಅವರು ಎಲ್ಲೆಲ್ಲಿ ಜಾಗ ಇದೆಯೋ ಅಲ್ಲೆಲ್ಲ ಅವ್ರ ಹೆಸರಲ್ಲಿರ್ತಕ್ಕಂಥ ಪಾಣಿಯನ್ನು ನೋಡಿದರೆ ಕೇವಲ 3.5-4 ಎಕರೆ ಅಷ್ಟೇ. ಆದರೆ ಆ ಇರತಕ್ಕಂಥ ಭೂಮಿಯ ವಿಸ್ತಾರ ನೋಡಿದರೆ 50 ಎಕರೆ, 100 ಎಕರೆ. ಪಾಣಿ 4 ಎಕರೆ, ಅದರಲ್ಲಿ ಇರೋ ಜಾಗ ನೋಡಿದ್ರೆ 100 ಎಕರೆ. ಹೇಗೆ ಇದೇಗೆ ಸಾಧ್ಯ ಅಂದರೆ, ಎಲ್ಲೆಲ್ಲಿ ಸರ್ಕಾರಿ ಜಾಗ ಇರುತ್ತೋ ಆ ಸರ್ಕಾರಿ ಜಾಗವನ್ನು ಒತ್ತುವರಿ ಮಾಡಿರ್ತಕ್ಕಂಥದ್ದು. ಅದು ವಿಸ್ತಾರ ಹಾಸನದಿಂದ ಕೊನೆಗೆ ರಾಮನಗರಕ್ಕೆ ಹೋಗುತ್ತೆ. ರಾಮನಗರದಲ್ಲೂ ಇದೇ ಕೆಲಸವನ್ನು ಕುಮಾರಸ್ವಾಮಿ ಅವರು ಮಾಡ್ತಾ ಹೋಗ್ತಾರೆ. ಹಾಗಾಗಿ ಕೇತಗನಹಳ್ಳಿ ಹತ್ರ ಏನು ಒತ್ತುವರಿಯನ್ನು ಮಾಡಿದ್ರು, ಸುಮಾರು 200 ಎಕರೆ ಒತ್ತುವರಿಯಾಗಿದೆ ಅಂತ ಹೇಳಲಾಗ್ತದೆ. ಅಲ್ಲಿ ಮಾದೇಗೌಡರು ಕಂಪ್ಲೇಂಟ್ ಕೊಡ್ತಾರೆ, ಇಲ್ಲಿ 200 ಎಕರೆ ಒತ್ತುವರಿಯಾಗಿದೆ ಅಂತ. ಆದರೆ ಈಗ ಕೋರ್ಟ್ ಹೇಳ್ತಿದೆ 14.5 ಎಕರೆ ಏನಿದೆ ಸರ್ಕಾರಿ ಜಾಗ ಅದು ಒತ್ತುವರಿಯಾಗಿದೆ ಅಂತ ಹೇಳಿದೆ. ಸೊ ಅದ್ರ ಮೇಲೆ SIT ರಚನೆ ಆಗಿದೆ. ಇನ್ವೆಸ್ಟಿಗೇಷನ್ ಆದರೆ 100ಕ್ಕೆ 100 ಕುಮಾರಸ್ವಾಮಿ ಜೈಲಿಗೆ ಹೋಗೋದು ಕಟ್ಟಿಟ್ಟ ಬುತ್ತಿ. 100ಕ್ಕೆ 100, ಯಾವುದೇ ಕಾರಣಕ್ಕೂ ಇದನ್ನು ತಪ್ಪಿಸ್ಲಿಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ ಅಂತ ಹೇಳಲಾಗ್ತಾ ಇದೆ. ನೋಡಿ, ಈಗ ನೀವು ಒಂದು ಕಡೆಯಿಂದ ನೋಡ್ಕೊ ಬನ್ನಿ, ಯಾರೆಲ್ಲ ಸಿದ್ದರಾಮಯ್ಯನ ಕೆಣಕ್ತಾ ಬಂದ್ರು ಅವರೆಲ್ಲರಿಗೂ ಕೂಡ ರಾಜಕೀಯವಾಗಿ ಇದೇ ಗತಿ ಬಂದಿದೆ. ಕಾರಣ ಏನಂದ್ರೆ, ಟಗರು ಸಾಮಾನ್ಯವಾಗಿ ಯಾರೇ ಆಗಲಿ ಟಗರು ವಿರುದ್ಧ ಬಿದ್ದರೆ ಉಳಿಲಿಕ್ಕಾಗಲ್ಲ ಅಂತ ಹೇಳ್ತಾರೆ, ಅಷ್ಟು ಚೆನ್ನಾಗಿ ಗುದ್ದುತ್ತೆ ಅಂತ. ಹಾಗಾಗಿ ಸಿದ್ದರಾಮಯ್ಯ ಅವ್ರನ್ನ ಟಗರು ಅಂತ ಕರೀತಾರೆ ರಾಜಕಾರಣದಲ್ಲಿ. ರಾಜಕಾರಣದಲ್ಲಿ ಈಗ ನೋಡಿ, JDS ಪಕ್ಷ ಆಯಿತು, ರೆಡ್ಡಿ ಆಯಿತು, ವಿಜಯೇಂದ್ರ ಆಯಿತು, ಈಗ ಕುಮಾರಸ್ವಾಮಿ ಟೈಮ್ ಬಂದಿದೆ. SITಯಿಂದ ಕುಮಾರಸ್ವಾಮಿ ಬಂಧನ ಆಗತ್ತಾ? ಈ ಕೇಸು ಏನಾಗ್ಬೋದು? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.